ರೂಪಾಯಿ ಹಚ್ಚಿ ಮೇಂಟೈನ್ ಮಾಡ್ತಾರೆ ತುಟ್ಟಿ ಅವರು.
Brand brand.
ಮುನ್ನೂರು ಏನದ ಮೂವತ್ತು ರೂಪಾಯಿ ಮುನ್ನೂರು ರೂಪಾಯಿ ಲಿಫ್ಟಿ ಖರ್ಚು ನಿಮಗೆ ಇಟ್ಟಿರ್ಬೇಕಾದ್ರೆ ಇನ್ನು ಐದೈದು ಸಾವಿರ ರೂಪಾಯಿ ಗೋವಾದ ಸ್ಕಾಚ್ ಕೊಡಿ ಮಕ್ಕಳ, ನಮಗೆ ತಿಂಡಿರಬಾರ್ದು ಮತ್ತ.
ಅದ ಸ್ಕಾಚ್ ಕುಡಿಯೋ ಬದ್ಲಿ ಮನಿಗ್ ಸಾಮಾನ್ ಮಾಡಿದ್ರ ಜೀವನ ಉದ್ಧಾರ ಆಕಿತ್ತು.
ಹಾ, ನಿನಗೇನು ಕಮ್ಮಿ ಇಟ್ಟಿವ್ ನಾವು?
ಏನ್ ಕಮ್ಮಿ ಇಟ್ಟಿಲ್ಲ ಅಂತ ಕೇಳ.
ನಾನ್ ನನ್ನ ಮನಿಗೋಸ್ಕರ ಕುಡಿದಿಲ್ಲ, ನಾ ನನ್ನ ದೇಶಕ್ಕೋಸ್ಕರ ಕುಡಿಯವನ.
ದೇಶಕ್ಕೋಸ್ಕರ ಕುಡುದ ಎಲ್ಲೆಲ್ಲಾರ ಬೀದ್ಯಾಗ ಬೀಳುದು, ಗಟ್ರ ದಂಡ್ಯಾಗ ಬೀಳುದು, ಮತ್ ಇವ್ರು ನಾವ ಎತ್ಕೊಂಡ್ ಬರೋದು.
ಅಪ್ಪಿ ಅಲ್ಲಿ ಯಾಕೆ ಮಕ್ಕೊಂತ, ಅಲ್ಲಿ ಯಾಕೆ ಮಕ್ಕೊಂತ ಹೇಳು?
ಯಾಕೆ ಮುಕ್ಕೋತೀರಿ?
ದಿನ ಮನೇನ ದೇವನ್ ನೋಡಿ ನೋಡಿ ಬ್ಯಾಸರಾಗಿರುತ್ತೆ.
ಹಂಗಿರಂಗಿಲ್ಲ ಅದ. ಹಂದಿ ಹಂದಿ ಸೇವೆ ಇದು ಮಾಡಿರ್ತಾರ ಅವ್ರು.
ಅಲ್ಲಿ ಕೂಡ ಅಲ್ಲಿ ಹೇಳ್ತಾರ, ಎಕ್ಸ್ಪೀರಿಯನ್ಸ್ ಭಾಳ ಐತೆ ಅವ್ರಿಗೆ.
ಬಟ್ ಕುಡಿದ್ರಿಂದ ದೊಡ್ಡ ದೊಡ್ಡ ಲಾಭ ಅದಾವ ಪಾಪ, ನಿನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಎಂಟು ದಿನ ಕ್ಲಾಸಿಗೆ ಬಾ.
ಹಾ, ಕುಡಿದು ರೋಡ್ ಮ್ಯಾಗ ಹೊಂಟೇವ್ರು ಒಂದು ನಾಯಿಗಳು ನಮ್ಮ ಎದುರಿಗೆ ಬರಂಗಿಲ್ಲ.
ಆ, ಏ ಸರ್ ತಡ್ರಿ ಒಂದ್ ನಿಮಿಷ, ಮೈ ಕೊಡ್ರಿ ಹಿಂಗೆ.
ಯಾಕಂದ್ರೆ ನಾ
ಮೊನ್ನೆ ದಸರಾದಾಗ ಒಂಬತ್ತು ದಿನ ಬನ್ನಿ ಗಿಡಕ್ಕೆ ಸುತ್ತಿದ್ರಿ ನೋಡಿ ಬೆಳತನ.
ಹಾ
ಸುತ್ತಿರ ಸುತ್ತಿಲ್ಲ ನೀವು? ಕರೆ ಹೇಳ್ರಿ ಅವ್ರ ಒಬ್ರು.
ಸುತ್ತೇರಿ. ನಮ್ಮ ಗಂಡನ್ ಚಲೋ ಇಡ್ಲಿ, ಮಕ್ಕಳನ್ ಚಲೋ ಇಡ್ಲಿ, ನಮ್ಮ ಮನೆಯವ್ರನ್ನ ಚಲೋ ಇರ್ಲಿ, ಊರ್ ಉದ್ಧಾರ ಆಗ್ಲಿ, ನಮ್ಮ ಮನೆ ಉದ್ಧಾರ ಆಗ್ಲಿ ಅಂತ ಬೇಡ್ಕೊಂಡೇವಿ.
ನೀ ತಡಿ, ಸುತ್ತಿರಿಲ್ಲ?
ಹಾ
ಇಲ್ಲಿ ಎಷ್ಟು ಮಂದಿ ಬ- ಬ- ಬನ್ನಿ ಗಿಡಕ್ಕೆ ನಡ್ಕೊಂಡ್ರಿ ಅವ? ಪ್ರಾಮಾಣಿಕವಾಗಿ ಮನಸ್ಸು ಮುಟ್ಕೊಂಡ್ ಕೈ ಎತ್ರಿ.
ಈ ಕೈ ಎತ್ರಿ, ಒಬ್ರು ಹೋಗಿಲ್ಲ ನೀವು ಬನ್ನಿ ಗಿಡ.
ಎತ್ರಿ ಯಾವ ತಂಗಿ ಎತ್ರಿ, ಅಟ್ಯಾಕ್ ನಾಚ್ಕೊಂತೀನಿ. ಹೋಗಿರಲ್ಲ ಗಿಡಕ್ಕ?
ಏನ್ ಅನ್ನಂಗಿಲ್ಲ, ಎತ್ರಿ ಕೈ.
ಈ ಕೈ ಎತ್ತಲಿಕ್ಕೆ ನಿಮ್ಮ ಮನೆ ದೇವ್ರಾಣಿ ಮತ್ತ.
ಏ ಸರ್, ಆನಿ ಹಾಕಿಸ್ಕೊಂಡು ಎಬ್ಸ್ತೀರಿ.
ಹಾ, ಒಂದು ಎರಡು, ಓಕೆ, thank you. ಕೈ ಎತ್ತರಿ ಬೇ. ಯಾರು ಬನ್ನಿ ಗಿಡಕ್ಕೆ ನಡ್ಕೊಂಡಿಲ್ಲ ನಮ್ಮ ಮಂದಿ? ಯವ್ವ ಆ, ಇಲ್ಲ, ಏ ನಾ ಏನೋ ಅನ್ನಲ್ಲವ ನಿಮ್ಗೆ.
ನಡ್ಕೊಂಡಿರ್ತಾರ, ನೀ ಏನಾರ ಅಂತಿ ಅಂತ ಹೆದರಿ ಎತ್ತವಲ್ವ ಪಾಪ.
ಸತ್ಯವಾಗಿ ಎಷ್ಟು ಮಂದಿ ನಡ್ಕೊಂಡ್ರೆ ಅಟ್ಟ ನೋಡ್ತೀನಿ ಇಲ್ಲಿ ಎಷ್ಟು ಭಕ್ತಿ ಐತಿ ದೇವ್ರ ಮ್ಯಾಗ ಅನ್ನೋದು. ಹಾ, ಓಕೆ. ಒಂದಿನ ನಾನು ನಿಮಗೆ ದೇವ್ರ ಭೇಟಿಗೆ ಅನ್ನ ಒಂಬತ್ತು ದಿನ ಬನ್ನಿ ಗಿಡಕ್ಕ ಬಾವು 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 ಸುತ್ತಿದ್ರಲ್ಲ, ಒಂದಿನ ನನ್ನ ದೇವ್ರ ಭೇಟಿಗೆ ನಿಮಗೆ?
ಅವ್ರ ಭಕ್ತಿ ಒಳಗ ದೇವ್ರ ಕಂಡಾರ.
ಏ ಹುಚ್ಚಿ, ನಮಗದು ಬೇಕಾಗಿಲ್ಲ.
ಹಾ ಮತ್ತ
ನಮಗೂಡ ಒಂದು ನೈಂಟಿ ಹೊಡೆದು ಕುಂದ್ರೆ ನೀ ಎಲ್ಲ ದೇವ್ರ ಕಣ್ಣು ಮುಂದೆ ಬರ್ತಾವ. ಅಷ್ಟ ಅಲ್ಲ ಮಗನ, ಚಿಪ್ಸ್ ಕೊಡ್ಲೆ ಉಪ್ಪಿನಕಾಯಿ ಕೊಡ್ಲೆ ಅಂತ ಒಂದು ಮಾತ.
ಹಾ
ಇನ್ನೊಂದು ದೊಡ್ಡ ಲಾಭ ಗೊತ್ತನ?
ಹಾ ಅಣ್ಣ ಹೇಳ್ರಿ.
ನಮ್ಮ ಕುಡುಕರ ಮನೆಗೆ ಒಟ್ಟ ಯಾರು ತುಡುಗರು ಕಾಳರು ಯಾರು ಬರಂಗಿಲ್ಲ.
ಯಾಕೆ ಬರಲ್ಲ?
ಕುಡದೆಲ್ಲ ಅಳವು ಹಚ್ಚಿರ್ತೇವೆ, ಅದಕ್ಕೆ ಮಣ್ಣಾಗ ಬರ್ತಾರ ಅವ್ರು.
ಹೆಂಡತಿ ಬಂಗಾರ, ಮನಿ ಸಾಮಾನ ಎಲ್ಲ ಅಳು ಹಚ್ಚಿರ್ತಾರ, ಮತ್ತ್ಯಾಕ್ ಬರ್ತಾರ? ನಾಯಿದೇನೋ ಹೇಳಾಕತ್ತಿದ್ರಿ.
ನಾಯಿ
ಹಾ, ನಿಮ್ ಮುಂದೆ ಬಂದ್ರ ನಾಯಿ ಹೆದರಿ ಓಡೋಕ.
ಹೌದು, ಯಾಕ ಒದ್ದಾಡ್ಕೋತ ಹೋಗಿರ್ತೇವ, ಆಕ್ರ ಮೈ ಮ್ಯಾ ಬಿದ್ರೆ ಅವೇ ಸತ್ತು ಹೊಕ್ಕೋತ ಅವ ಅಂಜ್ ದೂರ ಹೊಡಿಯೋಕವ.
ಯಾಕ? ಮತ್ ನಿಮ್ ಮುಂದೆ ದೊಡ್ಡ ದೊಡ್ಡ ಮಂದಿ ಯಾಕೋ ನಿಲ್ಲಂಗಿಲ್ಲ ಅಂತಿರಲ್ಲ, ಯಾಕ?
ಯಾಕೆ ನಿಲ್ಲಂಗಿಲ್ಲ ಅಂದ್ರೆ ಕುಡಿದು ವಾಸನೆ ಬರ್ತದೆ ಅಂತೇಳಿ ನಿಂದ್ರಂಗಿಲ್ಲ ಅವ್ರ ಮುಂದೆ. ಕುಡುಕರದು ಇನ್ನೊಂದು ದೊಡ್ಡ ಲಾಭಪ್ಪ ಅಂತಂದ್ರ ತಿಂಗಳಿಗೆ ಮೂವತ್ತು ಕ್ವಾರ್ಟರ್ ಕುಡಿತೇವಿ, ಮೂವತ್ತು ಖಾಲಿ ಬಾಟ್ಲಿ ಮೊಡ್ಕ ಸಾಮಾನಕ್ಕೆ ಹಾಕಿದ್ರ ಒಂದ್ ಬಾಟ್ಲಿಗೆ ಒಂದ್ ರೂಪಾಯಿ ಅಂತ ಮೂವತ್ತು ರೂಪಾಯಿ ಕೊಡ್ತಾರ.
ಹ್ಮ್.
ಅದೇ ಮೂವತ್ತು ರೂಪಾಯಿ ರೇಷನ್ ಅಂಗಡಿಗೆ ಹೋದ್ರೆ ಮೂವತ್ತು ಕೆಜಿ ಅಕ್ಕಿ ಕೊಡಾಕತ್ತಾರ. ಹಿಂಗಾಗಿ ನಮ್ಮ ಜೀವನ ನಡ್ಯಾಕತ್ತೈತಿ. ದಯವಿಟ್ಟು ಜೋರಾದ ಚಪ್ಪಾಳೆ ಬರ್ಲಿ. ಇವತ್ತು ಮದ್ಯಪಾನ.